ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಿವತ್ತೊಂದು ಐತಿಹಾಸಿಕ ಸ್ಥಳದ ಬಗ್ಗೆ ನಿಮಗೆ ತಿಳಿಸೋದಕ್ಕೋಸ್ಕರ ಈ ಒಂದು ವ್ಲಾಗನ್ನು ಮಾಡ್ತಾ ಇದ್ದೀನಿ. ನನ್ನ ಒಂದು ಹರಕೆ ಇತ್ತು ಈ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಅಷ್ಟೇ ಅಲ್ಲದೆ ಇದು ನಮ್ಮ ಮನೆ ದೇವರು ಕೂಡ ಹೌದು. ಅದಕ್ಕಾಗಿ ನಾನು ಈ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ. ಈ ಒಂದು ದೇವಸ್ಥಾನಕ್ಕೆ ಹೋದ ಮೇಲೆ ಅಲ್ಲಿನ ಒಂದು ಐತಿಹಾಸಿಕ ಒಂದು ವಿಶೇಷತೆಯನ್ನು ತಿಳ್ಕೊಂಡ್ಮೇಲೆ ನನಗಂತೂ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕಾಗಿ ನಾನು ಸಾಕಷ್ಟು ವಿಷಯಗಳನ್ನು ಈ ಒಂದು ವ್ಲಾಗಲ್ಲಿ ತಿಳಿಸಿದ್ದೀನಿ. ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ್ರೆ ಗೊತ್ತಾಗುತ್ತೆ ಈ ಒಂದು ಜಾಗ ಯಾವುದು, ಹಾಗೆ ಈ ಒಂದು ಜಾಗದ ವಿಶೇಷತೆ ಏನು, ಮಹಿಮೆ ಏನು ಅಂತ. ಈ ಒಂದು ದೇವಸ್ಥಾನ ಬಂದು ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಅಲ್ಲಿಂದ ಒಂದು ರಟ್ಟಿಹಳ್ಳಿಯಿಂದ ಆರು ಕಿಲೋಮೀಟರ್ ದೂರದಲ್ಲಿರುವಂತಹ ಕಣಿವೆ ಸಿದ್ದಗೇರಿಯಲ್ಲಿರುವಂತಹ Kanavi siddeshwera ದೇವಸ್ಥಾನದ ಬಗ್ಗೆ ನಾನು ಈ ಒಂದು ವ್ಲಾಗಲ್ಲಿ ತಿಳಿಸ್ತಾ ಇರೋದು. ಒಂದು ವಿಶಿಷ್ಟ ದೇವಸ್ಥಾನ ಅಂತಲೇ ಹೇಳ್ಬೋದು. ಇದು ತುಂಬ ಪುರಾತನ ಕಾಲದ ಒಂದು ದೇವಸ್ಥಾನ. ಇಲ್ಲಿ ನೋಡ್ತಾ ಇರೋದು ನೀವು Kanavi siddeshwera. ಸುಮಾರಷ್ಟು ಜನಕ್ಕೆ ಈ ಒಂದು ಜಾಗಕ್ಕೆ ಭೇಟಿ ಮಾಡೋಕ್ಕಾಗದೇ ಇರಬಹುದು. ಈ ಒಂದು ವ್ಲಾಗಲ್ಲಿನೇ ಈ ಒಂದು ದೇವಸ್ಥಾನವನ್ನು, ದೇವರನ್ನು ನೀವು ದರ್ಶನ ಕೂಡ ಮಾಡಬಹುದು. ತುಂಬ ವಿಶಿಷ್ಟತೆಯನ್ನು ಹೊಂದಿರುವಂತಹ ದೇವಸ್ಥಾನ ಇದು. ಒಂದು ಗುಹೆಯ ಒಳಗೆ ಸ್ಥಾಪಿತವಾದಂತಹ ದೇವಸ್ಥಾನ, ತುಂಬ ಪುರಾತನ ದೇವಸ್ಥಾನ. ಇಲ್ಲಿ ಸುಮಾರಷ್ಟು ಸಾಧು ಸಂತರುಗಳು ಬಂದು ಹೋಗಿದ್ದಂತಹ ಒಂದು ದೇವಸ್ಥಾನ. ಅಷ್ಟೇ ಅಲ್ಲದೆ ಇಲ್ಲಿ ನಾವು ಈ ಹಿಂದೆ ಮಹಾಕುಂಭಮೇಳ ನಡೀತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಅಲ್ಲಿ ಒಬ್ಬರು ಸಾಧು ಸಂತರು ಈ ಒಂದು ಜಾಗದ ಮಹಿಮೆಯ ಬಗ್ಗೆ ಕೂಡ ತಿಳಿಸಿದ್ರು. ಇದೊಂದು ಶಿಲಾಶಾಸನ ಇಲ್ಲಿ ತೋರಿಸ್ತಾ ಇರುವಂಥದ್ದು. ಈ ದೇವಸ್ಥಾನದ ಶಿಲಾಶಾಸನ ಗೊತ್ತಿದ್ದವ್ರಿಗೆ, ತುಂಬ ಪುರಾತನದವ್ರಿಗೆ ಮಾತ್ರ ಇದೊಂದು ಅರ್ಥವಾಗುವಂತಹ ಭಾಷೆ. ನಿಜವಾಗ್ಲೂ ಹೇಳಬೇಕಂದ್ರೆ ಈ ಒಂದು ದೇವಸ್ಥಾನ ತುಂಬ ಚೆನ್ನಾಗಿದೆ. ಒಂದು ಸಲ ಸಾಧ್ಯ ಆದರೆ ಬಿ ವಿಸಿಟ್ ಮಾಡಿ. ಇದು ಇರೋದು ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನಿಂದ ಆರು ಕಿಲೋಮೀಟರ್ ದೂರದಲ್ಲಿದೆ. ಇದಕ್ಕೆ ಕಣಿವೆ ಸಿದ್ದಗೇರಿ ಅಥವಾ Kanavi siddeshwera ಅಂತ ಕೂಡ ಕರೀತಾರೆ. ಇಲ್ಲಿ ಸುಮಾರಷ್ಟು ನಾಗಸಾಧುಗಳು ಸಿದ್ಧಿಗಾಗಿ ತಪಸ್ಸನ್ನು ಮಾಡಿದಂತಹ ಜಾಗ ಇದು. ತುಂಬ ಬೆಟ್ಟ ಗುಡ್ಡಗಳು ಇರುವಂತಹ ಜಾಗ, ತುಂಬ ಪ್ರಶಾಂತವಾದ ಜಾಗ. ದೇವಸ್ಥಾನವೂ ಅಷ್ಟೇ ತುಂಬ ತಣ್ಣಗಿರುತ್ತೆ, ತುಂಬ ಚೆನ್ನಾಗಿದೆ ದೇವಸ್ಥಾನ.
ನಾನು ಈಗಾಗಲೇ ಹೇಳಿದಂತೆ ಮಹಾಕುಂಭಮೇಳದಲ್ಲಿ ಕರ್ನಾಟಕದ ಸಾಧು ಒಬ್ಬರು ಒಂದು ಅಚ್ಚರಿ ಸಂಗತಿಯನ್ನೇ ಹೇಳಿದ್ದಾರೆ. ಅದನ್ನು ಕೇಳಿಬಿಟ್ಟು ನನಗೆ ಆವಾಗಿಂದ ಓ ನಮ್ಮನೆ ದೇವರು, ನಮ್ಮ ದೇವಸ್ಥಾನ ಈ ಇಷ್ಟೊಂದು ವಿಶಿಷ್ಟತೆಯನ್ನು ಹೊಂದಿದೆಯಾ ಅಂತ ಹೇಳಿ ಅನ್ನಿಸ್ತು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಚಿಕ್ಕ ಚಿಕ್ಕ ಮೂರ್ತಿ ದೇವಸ್ಥಾನಗಳಿದೆ. ಇಲ್ಲಿರೋದು ಶಿವ, ಶಿವನ ಮುಂದೆ ನಂದಿ ಕೂಡ ಇದೆ. ಇದು ಶಿವಲಿಂಗು. ಇದಾದಮೇಲೆ ನಾನು ಮೊದಲೇ ತೋರಿಸಿದ್ದು ಕೂಡ ಅಲ್ಲಿ ಇರುವಂಥದ್ದು ಸಿದ್ದೇಶ್ವರ ಅಂತ. ಅಲ್ಲಿ ಸುಮಾರಷ್ಟು ಜನ ಕೂತು ಅವರ ಇಷ್ಟಾರ್ಥಗಳನ್ನು ಕೇಳ್ಕೊತಾರೆ. ಹೂವು ಕೂಡ ಕೊಡುತ್ತೆ, ಅಂದರೆ ಪ್ರಸಾದ ಕೊಡುತ್ತೆ ದೇವರು. ನಾವು ಕುತ್ಕೊಂಡಾಗ ನಮ್ಮ ಒಂದು ಬಯಕೆಗಳೇನಾದ್ರು ಇದ್ದರೆ ಅಥವಾ ನಮ್ಮ ಒಂದು ಬೇಡಿಕೆಗಳಿದ್ದರೆ ಆ ದೇವ್ರ ಮುಂದಿಟ್ಟರೆ ಆಗುತ್ತೋ ಇಲ್ವೋ ಅನ್ನೋದನ್ನು ಕೂಡ ತಿಳಿಸ್ತಾರೆ ಅನ್ನೋದು ಕೂಡ ಇಲ್ಲಿನ ನಂಬಿಕೆ. ಇಲ್ಲಿಂದ ಮುಂದೆ ಹೋದರೆ ನಮಗೆ ಅಕ್ಕ ಮಹಾದೇವಿಯವರ ಒಂದು ವಿಗ್ರಹ ಅಥವಾ ದೇವಸ್ಥಾನ ಸಿಗುತ್ತೆ. ಇಲ್ಲಿ ಸುಮಾರಷ್ಟು ವಿಗ್ರಹಗಳು ಅಥವಾ ದೇವತೆಗಳಿದ್ದಾರೆ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ತುಂಬ ಬೆಟ್ಟ ಗುಡ್ಡಗಳಿಂದಾನೇ ಕೂಡಿದೆ. ಪೂರ್ತಿಯಾಗಿ ಕಲ್ಲಿನಿಂದ ಇದ್ದು ಇದು ಸಂಪೂರ್ಣವಾಗಿ ಕಲ್ಲಿನಿಂದಾನೇ ನಿರ್ಮಿತವಾಗಿದೆ. ಇತ್ತೀಚೆಗಷ್ಟೇ ಚಿಕ್ಕದಾಗಿ ಮುಂದೆ ದೇವಸ್ಥಾನವನ್ನು ಹಾಗೆ ಒಂದು ಸಭಾ ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲೆಲ್ಲ ನೋಡ್ಬೋದು, ಪೂರ್ತಿ ಇದು ಕಲ್ಲಿನಿಂದಾನೇ ಇರುವಂಥದ್ದು, ಕಲ್ಲಿನಲ್ಲಿ ಕೊರೆದು. ಇದು ಸುಮಾರಷ್ಟು ದೂರ ಸುರಂಗ ಮಾರ್ಗ ಕೂಡ ಕೂಡ ಇದೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಅಷ್ಟು ನನಗೆ ಮಾಹಿತಿ ಇಲ್ಲ. ದೇವಸ್ಥಾನ ಕೆಳಗಡೆ ಎಲ್ಲೂ ವಿಗ್ರಹ ನೋಡಿದ್ವಿ, ಅಲ್ಲಿಂದ ಸ್ವಲ್ಪ ಮೇಲುಗಡೆ ಬಂದರೆ ಇಲ್ಲಿ ಕೂಡ ನೀವು ಈ ರೀತಿ ಬೆಟ್ಟ ಗುಡ್ಡ ನೋಡಬಹುದು. ಇಲ್ಲಿ ನೋಡಿ ಈ ಒಂದು ಬೆಟ್ಟ, ಇದಕ್ಕೆ ಓಂ ಬೆಟ್ಟ ಅಂತ ಕರೀತಾರೆ. ನಿಮ್ಮ ಮುಂದೆ ಕಾಣಿಸ್ತಾ ಇರೋದು ಓಂ ಬೆಟ್ಟ. ಇಲ್ಲಿ ಓಂ ಅಂತ ಇದೆ ನೋಡಿ. ಇದು ನೋಡೋದಕ್ಕೆ ತುಂಬ ವಿಸ್ಮಯ ಅಂತಲೇ ಅನಿಸುತ್ತೆ. ಯಾಕೆ ಅಂದರೆ ಈ ಒಂದು ಬೆಟ್ಟದ ಮೇಲೆ ಒಂದು ದೀಪದ ಕಂಬ ಇದೆ. ಆ ಕಂಬದಲ್ಲಿ ಹಚ್ಚಿದಂತಹ ದೀಪ ಮುಂದೆ ಇರುವಂತಹ ಈ ಒಂದು Kanavi siddeshwera ಏನಿದೆ ಆ ಒಂದು ಲಿಂಗದ ಮೇಲೆ, ಅಷ್ಟೇ ಅಲ್ಲದೆ ದುರ್ಗಾ ಪರಮೇಶ್ವರಿಯ ಒಂದು ಮುಖದ ಮೇಲೆ ಪ್ರಜ್ವಲಿಸುತ್ತೆ ಅಂತ ಹೇಳ್ತಾರೆ. ಇದು ಸುಮಾರಷ್ಟು ಆ ದೇವರಿಗೂ ಮತ್ತು ದೀಪದ ಕಂಬಕ್ಕೂ ಇರುವಂತಹ ದೂರ ಸುಮಾರು ಒಂದರಿಂದ ಒಂದೂವರೆ ಕಿಲೋಮೀಟರ್ ಅಂತೆ. ಆದರೂ ಕೂಡ ಅಲ್ಲಿ ಹಚ್ಚಿದಂತಹ ದೀಪ ಇಲ್ಲಿ ಪ್ರಜ್ವಲಿಸುತ್ತೆ ಅಂತಲೇ ಹೇಳ್ತಾರೆ. ಇದು ಸಿದ್ದೇಶ್ವರರ ಮುಂದೆ ಇರುವಂತಹ ಗಣೇಶ ವಿಗ್ರಹ. ಇದಿರೋದು ಶಿವನ ಒಂದು ತಲೆಯ ಮೇಲೆ ವಿಗ್ರಹವನ್ನು ಸ್ಥಾಪನೆ ಮಾಡಿರೋ ರೀತಿ ಒಂದು ವಿಗ್ರಹ ಇದೆ ನೋಡಿ. ಆ ಒಂದು ದೇವಸ್ಥಾನದ ಪಕ್ಕದಲ್ಲೇ, ಆ ಒಂದು ಗರ್ಭಗುಡಿಯ ಪಕ್ಕದಲ್ಲೇ ಈ ರೀತಿ ಒಂದು ಗುಹಾಂತರ ಮಾರ್ಗವಿದೆ. ಒಳಗಡೆ ಈ ರೀತಿಯಾಗಿ ಹೋಗಬೇಕು. ಇಲ್ಲಿ ಹೋದ್ಮೇಲೆ ನಿಮಗೆ ಸಿದ್ದೇಶ್ವರರ ಗದ್ದುಗೆ ಮತ್ತು ಪಾದುಕೆಗಳು ಇಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಅಷ್ಟಾಗಿ ಬೆಳಕು ಕಾಣೋದಿಲ್ಲ, ದೀಪದ ಬೆಳಕು ಮಾತ್ರ ಕಾಣ್ಬೋದು. ಪೂರ್ತಿಯಾಗಿ ಗುಹೆ ಆಗಿರೋದ್ರಿಂದ ಲೈಟ್ ಎಷ್ಟೇ ಹಾಕಿದ್ರೂ ಕೂಡ ಅಷ್ಟು ಬ್ರೈಟಾಗಿ ಇಲ್ಲಿ ಬೆಳಕು ಕಾಣಿಸಲ್ಲ.
ಅದಷ್ಟೇ ಅಲ್ಲದೆ ಸಿದ್ಧಾರೂಢರು ಅಂದರೆ ಹುಬ್ಬಳ್ಳಿಯ ಸಿದ್ಧಾರೂಢರೇನಿದ್ದಾರೆ, ಅವರು ಒಂದು ತಪಸ್ಸನ್ನು ಮಾಡಿದಂತಹ ಸ್ಥಳ ಕೂಡ ಇದೆ ಅಂತೆ. ಅವರು ಫಸ್ಟು ಸಿದ್ಧಾರೂಢರಿಗೆ ಆರೂಢ ಶಕ್ತಿ ಸಿಕ್ಕಿದ್ದು ಈ ಕಣವಿ ಸಿದ್ದಗೇರಿಯ ಸಿದ್ದೇಶ್ವರನ ಸನ್ನಿಧಾನದಲ್ಲಂತೆ. ಅಂದರೆ ಆರೂಢ ಅಂದರೆ ಆರದ ಜ್ಯೋತಿ. ಇವಾಗೇನು ನಾವು ಸಿದ್ಧಾರೂಢ ಮಠದಲ್ಲಿ ಆರದ ಜ್ಯೋತಿ ಅಂತ ಏನು ನೋಡ್ತೀವಿ, ಆ ಒಂದು ಆರದ ಜ್ಯೋತಿ ಅವರಿಗೆ ಆ ಶಕ್ತಿ ಸಿಕ್ಕಿದ್ದೆ ಈ ಒಂದು ಕಣವಿ ಸಿದ್ದಗಿರಿಯ ಸಿದ್ದೇಶ್ವರನ ಸನ್ನಿಧಾನದಲ್ಲಿ ಅಂತ ಹೇಳ್ತಾರೆ. ಇಲ್ಲಿರುವುದು ರೇಣುಕಾಚಾರ್ಯರು. ಇಲ್ಲಿ ವಿಗ್ರಹ ಏನಿದೆ ಇದು ರೇಣುಕಾಚಾರ್ಯರ ಒಂದು ವಿಗ್ರಹ. ಇವರನ್ನು ನಾವು ಬಾಳೆಹೊನ್ನೂರು ಮಠದಲ್ಲಿ ನೋಡ್ತೀವಿ. ರೇಣುಕಾಚಾರ್ಯರ ಒಂದು ದರ್ಶನ ಸಿಗಬೇಕು ಅಂದರೆ ನಾವು ಬಾಳೆಹೊನ್ನೂರಿಗೆ ಹೋಗಬೇಕು. ಅವರ ದರ್ಶನ ಕೂಡ ನಾವು ಇಲ್ಲಿ ಮಾಡ್ಬೋದು, ಈ ಕಣವಿ ಸಿದ್ದಗೇರಿಯಲ್ಲೇ ಮಾಡ್ಬೋದು. ಸುಮಾರಷ್ಟು ಜನ ತಮ್ಮ ಇಷ್ಟಾರ್ಥಗಳನ್ನು ಅಂದ್ಕೊಂಡಿರ್ತಾರೆ ಮನಸ್ಸಲ್ಲಿ. ಸುಮಾರಷ್ಟು ಜನರಿಗೆ ಆಗಿದೆ ಅಂತೆ ಕೂಡ. ಅವ್ರು ಅಂದ್ಕೊಂಡಿರುವಂತಹ ಕೆಲಸ ಆಗಬೇಕು ಅಂದರೆ ಈ ಒಂದು ಕಣವಿ ಸಿದ್ದಗಿರಿಯ ಸಿದ್ದೇಶ್ವರನ ಮುಂದೆ ಕೂತು ತಮ್ಮ ಬೇಡಿಕೆ ಇಟ್ಟರೆ ಅವರು ಹೂವಿನ ಪ್ರಸಾದವನ್ನು ಕೊಡ್ತಾರಂತೆ. ಆವಾಗ ತಮ್ಮ ಕೆಲಸ ಆಗುತ್ತೆ ಅಂತ ಸುಮಾರಷ್ಟು ಜನ ನಾನೇ ನೋಡಿದಂತೆ ಅಲ್ಲಿ ನೋಡಿ ಕೇಳ್ತಾ ಇದ್ದಾರೆ, ತಮ್ಮ ಬೇಡಿಕೆಗಳನ್ನು ಇಡ್ತಾ ಇದ್ದಾರೆ. ಅದೇನಾದರೂ ಹೂ ಕೊಟ್ಟರೆ ಅಥವಾ ಪ್ರಸಾದ ಕೊಟ್ಟರೆ ಖಂಡಿತ ಆ ಕೆಲಸ ಆಗುತ್ತಂತೆ. ಇಲ್ಲಿ ಈ ದೇವಸ್ಥಾನ ಏನಿದೆ, ಕಣವಿ ಸಿದ್ದೇಶ್ವರನ ದೇವಸ್ಥಾನ ಏನಿದೆ, ಇದು ಎರಡು ಬೆಟ್ಟಗಳ ನಡುವೆ ಇರೋದ್ರಿಂದಾಗಿ ಇದಕ್ಕೆ Kanavi siddeshwera ಅಥವಾ ಸ ಕಣವಿ ಸಿದ್ದಗೇರಿ ಅಂತ ಹೇಳಿ ಕರೀತಾರಂತೆ. ಅಷ್ಟೇ ಅಲ್ಲದೆ ಇಲ್ಲಿ ಏನು ನಾವು ಆವಾಗಲೇ ಕಣವಿ ಸಿದ್ದೇಶ್ವರನ ನೋಡಿದ್ವಿ, ಅದರ ಮುಂದೆ ನಂದಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಂದಿ ಮುಂದೆ ಅಥವಾ ನಂದಿ ಕಿವಿಲಲ್ಲಿ ಏನೇ ಹೇಳಿದ್ರೂ ಕೂಡ ಆ ಒಂದು ಕೆಲಸ ಆಗುತ್ತೆ ಅನ್ನೋದು ಕೂಡ ಇಲ್ಲಿನ ಜನರ ನಂಬಿಕೆ. ಅಷ್ಟೇ ಅಲ್ಲದೆ ಶಿವನಿಗೆ ಪ್ರಿಯವಾದಂತಹ ಸೋಮವಾರ ಒಂದು ವಿಶೇಷ ಪೂಜೆ, ಪ್ರತಿ ಒಂದು ಸೋಮವಾರ ವಿಶೇಷ ಪೂಜೆ ಕೂಡ ನಡೆಯುತ್ತಂತೆ ಈ ಒಂದು ಸಿದ್ದೇಶ್ವರನ ಸನ್ನಿಧಾನದಲ್ಲಿ. ಈ ಒಂದು ದೇವಸ್ಥಾನಕ್ಕೆ ನಾನು ಒಂದು ಎರಡು ಮೂರು ಬಾರಿ ಹೋಗಿರ್ಬೋದು. ಆದರೆ ಈ ಒಂದು ದೇವಸ್ಥಾನದ ವಿಶಿಷ್ಟತೆಯನ್ನು ನಾನು ಅಷ್ಟಾಗಿ ತಿಳ್ಕೊಂಡಿರಲಿಲ್ಲ. ಈ ಹಿಂದೆ ಮಹಾಸಾಧುಗಳು ಏನು ಮಹಾಕುಂಭಮೇಳದಲ್ಲಿ ಹೇಳ್ದಾಗಿಂದ ನನಗೆ ಸಾಕಷ್ಟು ವಿಷಯಗಳನ್ನು ಈ ದೇವಸ್ಥಾನದ ಬಗ್ಗೆ ತಿಳ್ಕೊಂಡೆ. ಅದಷ್ಟೇ ಅಲ್ಲದೆ ನಿಮಗೂ ತಿಳಿಸೋಣ ಅಂತ ಹೇಳಿ ಈ ವಿಡಿಯೋದಲ್ಲಿ ನನಗೆ ಎಷ್ಟು ವಿಷಯ ಗೊತ್ತಿದೆಯೋ ಅಷ್ಟು ವಿಷಯವನ್ನು ಶೇರ್ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ಚೆನ್ನಾಗಿದೆ ಈ ಒಂದು ದೇವಸ್ಥಾನ, ತುಂಬ ವಿಶಿಷ್ಟವಾಗಿದೆ. ಒನ್ ಡೇಗೆ ನಿಮಗೆ ಒಳ್ಳೆ ಪ್ರಯಾಣ ಅಂತಲೇ ಹೇಳ್ಬೋದು.
ಈ ಒಂದು ದೇವಸ್ಥಾನದಿಂದ ಬೆಟ್ಟ ಏನಿದೆ ಅದರ ರಸ್ತೆ ಬದಿಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತೈದು ಆಳದಲ್ಲಿ ನೀರಿನ ಜಲಧಾರೆ ಕೂಡ ಇದೆ ಅಂತೆ. ನಾವು ಹೋದಾಗ ಆ ಒಂದು ಜಲಧಾರೆ ಏನು ನಮಗೆ ಕಾಣಿಸಿಲ್ಲ, ಇದೆ ಅಂತ ಹೇಳ್ತಾರೆ. ಅಲ್ಲಿ ಭಜನೆ ಬಾವಿ ಅಂತ ಹೇಳಿ ಕರೀತಾರೆ. ಆ ಒಂದು ನೀರಿನ ಜಲಧಾರೆ ಏನಿದೆ ಅದನ್ನು ಭಜನೆ ಬಾವಿ ಅಂತ ಹೇಳಿ ಕರೀತಾರಂತೆ. ಪ್ರತಿ ಅಮಾವಾಸ್ಯೆಗೂ ಕೂಡ ಮಧ್ಯರಾತ್ರಿ ದೇವತೆಗಳು ಅಲ್ಲಿಗೆ ಬಂದು ಆ ಬಾವಿಯಲ್ಲಿ ಸ್ನಾನ ಮಾಡಿಕೊಂಡು ಬಾವಿಯಲ್ಲಿ ಮಿಂದೆದ್ದು ದೇವರ ಭಜನೆಯನ್ನು ಮಾಡ್ತಾರೆ, ಈ ಒಂದು ಸಿದ್ದೇಶ್ವರನ ಭಜನೆ ಮಾಡ್ತಾರೆ ಅನ್ನೋದು ಈಗಲೂ ಕೂಡ ನಂಬಿಕೆ ಇದೆ. ಇಲ್ಲಿ ನಾವು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಥವಾ ದುರ್ಗಾದೇವಿ ದೇವಸ್ಥಾನ ಕೂಡ ಇದೆ. ಇದು ಈ ಒಂದು ದೇವಿನೂ ಅಷ್ಟೇ ತುಂಬ ವಿಶಿಷ್ಟವಾದ ದೇವರು ಅಂತಲೇ ಹೇಳಬಹುದು. ಈ ಹಿಂದೆ ಈ ಒಂದು ಓಂ ಬೆಟ್ಟ ಏನಿದೆ, ಈ ಒಂದು ಓಂ ಬೆಟ್ಟಕ್ಕೆ ಸುಮಾರು ಜನ ಹೋಗ್ತಾ ಇದ್ರಂತೆ. ಇತ್ತೀಚೆಗೇನೋ ಚಿರತೆಗಳಿರುತ್ತೆ ಅನ್ನೋದು ಒಂದು ಕಾರಣದಿಂದಾಗಿ ಆ ಬೆಟ್ಟಕ್ಕೆ ಯಾರೂ ಹೋಗ್ತಾ ಇಲ್ಲ. ಪ್ರತಿ ವರ್ಷ ಇಲ್ಲಿ ಜಾತ್ರೆ ಕೂಡ ಆಗುತ್ತೆ. ಆ ಜಾತ್ರೆ ಸಮಯದಲ್ಲೆಲ್ಲ ಈ ಒಂದು ಬೆಟ್ಟಕ್ಕೆ ಹೋಗಿ ಆ ಒಂದು ಜ್ಯೋತಿಯ ದರ್ಶನವನ್ನು ಮಾಡ್ತಿದ್ರಂತೆ. ಆದರೆ ಇತ್ತೀಚೆಗೆ ಅದೇ ಹೇಳ್ದ ಹಾಗೆ ಚಿರತೆಗಳು ಅಥವಾ ಇನ್ನೂ ಬೇರೆ ಪ್ರಾಣಿಗಳ ಭಯದಿಂದಾಗಿ ಯಾರೂ ಅಲ್ಲಿ ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ನೀವು ನೋಡ್ತಾ ಇರುವಂಥದ್ದೇ ದುರ್ಗಾ ಪರಮೇಶ್ವರಿ. ಪ್ರತಿಯೊಂದು ದೇವರ ವಿಗ್ರಹನೂ ಕೂಡ ಗುಹೆ ಒಳಗಡೆನೇ ಇರೋದು. ಯಾಕೆಂದರೆ ಇದು ತುಂಬ ಪುರಾತನ ದೇವಸ್ಥಾನ ಆಗಿರೋದ್ರಿಂದ ಪ್ರತಿಯೊಂದು ಕಲ್ಲಿನಲ್ಲೇ ಪ್ರತಿಷ್ಠಾಪನೆ ಅಥವಾ ರೆಡಿಯಾಗಿರೋದು. ಅಷ್ಟೇ ಅಲ್ಲದೆ ಈ ಒಂದು ದುರ್ಗಾ ಪರಮೇಶ್ವರಿ ಆಗಲೇ ಹೇಳ್ದಾಗೆ ತುಂಬ ವಿಶಿಷ್ಟತೆ ಉಳ್ಳಂತಹ ದೇವಿ. ಇಲ್ಲಿ ಯಾರೇ ಬಂದರೂ ಕೂಡ ಏನೇ ಕೇಳಿಕೊಂಡ್ರೂ ಆಗುತ್ತೆ ತಮ್ಮ ಕೆಲಸ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಹೆಣ್ಮಕ್ಳು ಉಡಿ ತುಂಬೋದ್ರಿಂದ ಅವರ ಕುಂಕುಮ ಸೌಭಾಗ್ಯ ಹೆಚ್ಚುತ್ತೆ ಅನ್ನೋದು ಕೂಡ ಇಲ್ಲಿನ ನಂಬಿಕೆಯಾಗಿದೆ.
ಈ ಒಂದು ದೇವಸ್ಥಾನಕ್ಕೆ ಯಾರೇ ಬಂದರೂ ಕೂಡ ಇಲ್ಲಿರುವಂತಹ ಉಪ್ಪಿನ ಮಾಳಮ್ಮ ದೇವಿ ಏನಿದೆ ಆ ಒಂದು ದೇವಿಗೆ ಉಪ್ಪನ್ನು ತಂದು ಹಾಕಲೇಬೇಕು. ಇದು ಇಲ್ಲಿನ ಒಂದು ಪದ್ಧತಿ ಅಥವಾ ಹಿಂದಿನಿಂದ ಬಂದಂತಹ ಒಂದು ರೂಢಿ ಅಂತಲೇ ಹೇಳ್ಬೋದು. ಉಪ್ಪನ್ನು ತಂದು ಈ ರೀತಿ ಹಾಕೋದ್ರಿಂದ ಒಳ್ಳೆಯದಾಗುತ್ತೆ ಅನ್ನೋದು ನಂಬಿಕೆ. ಅಷ್ಟೇ ಅಲ್ಲದೆ ಚಿಕ್ಕ ಮಕ್ಕಳು ಏನಾದರೂ ಇದ್ದರೆ ಅವರಿಗೆ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಆಗೋದಿಲ್ಲ ಅನ್ನೋದು ನಂಬಿಕೆ. ಅದಕ್ಕಾಗಿ ಇಲ್ಲಿ ಯಾರೇ ಬಂದರೂ ಕೂಡ ಉಪ್ಪನ್ನು ತಗೊಂಡು ಬಂದು ಈ ಉಪ್ಪಿನ ಮಾಳಮ್ಮಗೆ ಹಾಕ್ತಾರೆ. ನಾನು ನನ್ನ ಫ್ಯಾಮಿಲಿ ಜೊತೆ ಒಂದಿನ ಈ ಒಂದು ದೇವಸ್ಥಾನಕ್ಕೆ ಬಂದು ಈ ಒಂದು ದೇವಸ್ಥಾನದಲ್ಲಿರುವಂಥ ಸಿದ್ದೇಶ್ವರನ ದರ್ಶನ ಹಾಗೆ ಸುಮಾರಷ್ಟು ದೇವರ ದರ್ಶನ ಮಾಡಿರೋದು ನನ್ನ ಮನಸ್ಸಿಗಂತೂ ತುಂಬ ನೆಮ್ಮದಿ ಕೊಡ್ತು. ನೀವೇನಾದರೂ ಹಾವೇರಿಯ ಸುತ್ತಮುತ್ತಲಿನವರಾಗಿದ್ದರೆ ದಯವಿಟ್ಟು ಒಂದು ಬಾರಿ ಈ ಒಂದು ಕಣವಿ ಸಿದ್ದಗೇರಿಗೆ ಬಂದು ಹೋಗಿ. ತುಂಬ ವಿಶಿಷ್ಟವಾದ ದೇವಸ್ಥಾನ. ಇಂದಿಗೂ ಕೂಡ ಈ ಕ್ಷೇತ್ರದಲ್ಲಿ ನಾಗಸಾಧುಗಳು ಮತ್ತು ಅಘೋರಿಗಳು ನಿಗೂಢವಾಗಿ ಜ್ಞಾನದಲ್ಲಿ ಮಗ್ನರಾಗಿರ್ತಾರೆ, ಸಿದ್ಧಿಗಾಗಿ ತಪಸ್ ಮಾಡ್ತಾರೆ ಅನ್ನೋದು ಅಲ್ಲಿನ ಸ್ಥಳೀಯರ ನಂಬಿಕೆ ಕೂಡ. ಅಷ್ಟೇ ಅಲ್ಲದೆ ಅಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ಅಲ್ಲಿ ಆವಾಗವಾಗ ಬಾಬಾಗಳು ಕೂಡ ಕಾಣಿಸ್ಕೊಳ್ತಾರಂತೆ. ಈ ಒಂದು ಕಣಿವೆ ಸಿದ್ದಗೇರಿಯ ದೇವಸ್ಥಾನವನ್ನು ನಾನು ಈ ರೀತಿಯಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ಅಷ್ಟೇ ಅಲ್ಲದೆ ನನಗೆ ಗೊತ್ತಿರುವಷ್ಟು ಇಲ್ಲಿನ ಇತಿಹಾಸವನ್ನು ಕೂಡ ಹೇಳಿದ್ದೇನೆ. ದಯವಿಟ್ಟು ಈ ಒಂದು ವ್ಲಾಗ್, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಒಂದು ಹೊಸ ವ್ಲಾಗಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.